ಬಹಳ ಮಹತ್ವಪೂರ್ಣವಾದ ಸಭೆ ಅಂತ ನಾನಾದರೂ ಭಾವಿಸ್ತೀನಿ. ಈ ಸಭೆಗೆ ಆಗಮಿಸಿರತಕ್ಕಂಥ ತಾಲೂಕಿನ ಬಹುತೇಕ ಮುಖಂಡರು, ಇಲ್ಲಿ ಕುಂತಿರೋರು ಮಾತ್ರ ಮುಖಂಡರಲ್ಲ, ನೀವೆಲ್ಲರೂ ಕೂಡ ಮುಖಂಡರು. ಯಾಕಂತಂದ್ರೆ ರಾಜಣ್ಣವ್ರ ಉದ್ದೇಶ ಅವರು ಯಾವಾಗಲೂ ಅಷ್ಟೇ, ನೀವೆಲ್ಲ ಮುಖಂಡರು, ನೀವೆಲ್ಲರೂ ಮುಖಂಡತ್ವ ತಗೋಬೇಕು ಅನ್ನೋ ಒಂದು ಇದಿರೋದ್ರಿಂದ ನಾನು ಕೂಡ ಆ ಮಾತನ್ನ ಈ ಸಂದರ್ಭದಲ್ಲಿ ಹೇಳ್ತಿದ್ದೀನಿ. ನಾನು ಕಂಡಗೆ ನೀವೆಲ್ಲರೂ ಕೂಡ ಮುಖಂಡರೇ ಇದ್ದೀರಾ. ರವಿಶಂಕರ್ ಅವರು ಎಲ್ಲ ಮುಖಂಡರವ್ರಿಗೂ ತಿಳಿಸಿದ್ದಾರೆ, ಎಲ್ಲರೂ ಆಗಮಿಸಿದ್ದಾರೆ, ಬಹಳ ಸಂತೋಷ. ಎಲ್ಲರಿಗೂ ಕೂಡ ನಾನು ಸ್ವಾಗತವನ್ನ ಕೋರ್ತಿದ್ದೀನಿ. ಇದೇ ಸಂದರ್ಭದಲ್ಲಿ ನನಗೆ ಒಂದು ಅನಿಸಿದ್ದೇನೆಂದ್ರೆ, ನಮ್ಮ DC bank ನಿರ್ದೇಶಕರು ಇರಬೇಕಾಗಿತ್ತು ಈ ಸಂದರ್ಭದಲ್ಲಿ.
ಹೌದು.
ತಾವು ಈ ವಿಚಾರ ತಾವು ತಿಳಿಸಿದಿರೋ, ಗಮನಕ್ಕೆ ತಂದಿದಿರೋ ಇಲ್ವೋ ಗೊತ್ತಿಲ್ಲ.
ಕಾಲ್ ಮಾಡಿದ್ದೀನಿ ಸರ್, ಫೋನ್ ಮಾಡಿದ್ದೀನಿ ಸರ್, ಫೋನ್ ಮಾಡಿದ್ದೀನಿ ಸರ್.
ಯಾಕಂದ್ರೆ ನಿರ್ದೇಶಕರು, ಯಾಕಂತಂದ್ರೆ ನಮ್ಮ ತಾಲೂಕಿನ ಜನಕ್ಕೆ, ರೈತರಿಗೆ ಸ್ಪಂದಿಸ್ತಕ್ಕಂಥ ಇವರು ಈ ಕಾರ್ಯಕ್ರಮನ ಅವರು ಮುಂದೆ ನಿಂತು ಮಾಡಬೇಕಾಗಿತ್ತು ಅಂತ ನಾನು. ಆದರೆ ಆ ಇಬ್ಬರದ್ದು ಕೆಲಸ ನೀನ್ ಮಾಡಿದೀಯ ರವಿ, ಅದು ನಾನು ನಿನಗೆ ಇದು ಹೇಳ್ತಿದ್ದೀನಿ. ಜೊತೆಗೆ ಅವ್ರು ಬರ್ಬೇಕಾಗಿತ್ತು, ಅವ್ರೇನೋ ಗೊತ್ತಿಲ್ಲ ಪಾಪ, ಅವ್ರಿಗೆ ಏನೋ ಕೆಲಸ ಕಾರ್ಯ ಇತ್ತೇನೋ, ಬಂದಿದ್ರೆ ಚೆನ್ನಾಗಿರ್ತಿತ್ತು.
ಚಂದ್ರ, ಓಯ್ ಚಂದ್ರ,
ಇವತ್ತು ಏನಾದ್ರೂ ಒಂದು ಸತ್ಯ ಮಾತಾಡಿದ್ರೆ, ಬಹುತೇಕ ನಾನು ಕಾಂಗ್ರೆಸ್ನಲ್ಲಿರೋರೆ ಇಲ್ಲಿದ್ದಾರೆ ಅಂತೀನಿ. ನಮ್ಮ ಕಾಂಗ್ರೆಸ್ ಪಕ್ಷದಲ್ಲಿ ಬೇರೆ ಪಕ್ಷದವ್ರು ಇದ್ದೀರಾ, ಬೇರೆ ಪಕ್ಷದವರು ಪಕ್ಷಾತೀತವಾಗಿ ಇಲ್ಲೆಲ್ಲ ಸೇರ್ಕೊಂಡಿದ್ರು. ರಾಜಣ್ಣವರ ದೃಷ್ಟಿಯಲ್ಲಿ ಯಾವುದೇ ಪಕ್ಷಾತೀತವಾಗಿ ಯಾವ ಜಾತಿ ಇರ್ಬೋದು, ಯಾವ ಒಟ್ಟಿನಲ್ಲಿ ಬಡವರ್ಗ, ನಾವು ಬರೀ ಹಿಂದುಳಿದ ವರ್ಗ ಅಂತ ನಾವು ಅವ್ರನ್ನ ಹಿಂದುಳಿದವ್ರ ಮುಖಂಡರು ಅಂತ ಅನ್ಕೋಬೇಡಿ. ಅವರು ಎಲ್ಲ ಬಡ ಜನತೆ ವರ್ಗ, ಎಲ್ಲ ಜಾತಿಯಲ್ಲೂ ಬಡವರಿದ್ದಾರೆ. ಆ ಬಡವರ ಪರವಾಗಿರತಕ್ಕಂಥ ಏಕೈಕ ಜಿಲ್ಲೆಯ ಮುಖಂಡ ಅಂದ್ರೆ ಅದು KN ರಾಜಣ್ಣ ಅವರು. ಯಾವತ್ತೂ ಕೂಡ ಅವರು ಬಡವರ್ಗಕ್ಕೆ ಸ್ಪಂದಿಸ್ತಾರೆ. ನಾವೇನು ಈ ಜಾತಿ ಎಲ್ಲ ಪಕ್ಷದವರು ಬರ್ತಾರೆ, ಬಿಜೆಪಿಯವರು ಬರ್ತಾರೆ, JD ಎಲ್ಲರಿಗೂ ಕೂಡ ಅವರು ಸಹಾಯ ಮಾಡಿದ್ದಾರೆ. ಅವ್ರಿಗೆ ಕಷ್ಟ ಸುಖ ಗೊತ್ತು, ಕಷ್ಟ ಸುಖ ಅನುಭವಿಸಿ ಬಂದಿರೋರ್ಗೆ ಗೊತ್ತು, ಹೋರಾಟ ಮಾಡ್ಕೊಂಡ್ ಬಂದಿರೋರಿಗೆ ಗೊತ್ತು ಏನು ಕಷ್ಟ ಸುಖ ಅಂತ ಸ್ಪಂದಿಸ್ಕೊಂಡ್ ಬಂದಿದ್ದಾರೆ. ಏಕಾಕಿ ರಾಜಕಾರಣಿಗಳಿಗೆ ಯಾವ್ದಾದ್ರೂ ಒಂದು ಸ್ಥಾನಮಾನದಿಂದ ಉಚ್ಚಾಟನೆ ಮಾಡೋದಾಗ್ಲಿ,
ವಜಾ ಮಾಡೋದು.
ವಜಾ ಮಾಡೋದಾಗ್ಲಿ, ಅವ್ರಿಗೇನಾದ್ರೂ ಒಂದು ಪನಿಷ್ಮೆಂಟ್ ಕೊಡೋದು ಒಂದೇನಾದ್ರೂ ಇದ್ರೆ, ಇಲ್ಲ ಅವನ ಮೇಲೆ ಏನಾದ್ರೂ ಒಂದು ಭ್ರಷ್ಟಾಚಾರದ ಆರೋಪ ಇರಬೇಕು, ಇಲ್ಲೇನ ಕಾಂಗ್ರೆಸ್ ವಿರೋಧವಾಗಿ ಏನನ್ನ ಚಟುವಟಿಕೆ ಮಾಡಿದ್ರೆ ಮಾಡಬೇಕು, ಏನೂ ಇಲ್ಲ. ಒಂದು ಸತ್ಯ ಏನು ಹೇಳಿದಾರಪ್ಪ, ಸತ್ಯ. ಅವ್ರು ಯಾವತ್ತು ನೇರ ನುಡಿ ಮನುಷ್ಯ.
ಹೌದು
ಏನೋ ಹೇಳಿದ್ರಲ್ಲಿ ನನಗೇನೋ ತಪ್ಪಿಲ್ಲ ಅದು.
ಹೌದು.
ಬೇಕಾದ್ರೆ ಇದ್ರ ಮೇಲೆ ಏನು ಆಕ್ಷನ್ ತಗೊಂತಾರೋ ತಗೊಳ್ಳಿ ಇಲ್ಲಿರೋರು, ಆ ಮಾತು ಬೇರೆ. ಅವ್ರು ಹೇಳಿರೋದ್ರಲ್ಲಿ ಒಂದು ಹೇಳಿದ್ದಾರೆ, ಅದನ್ನೇ ಒಂದು ಹೈಲೈಟ್ ಮಾಡ್ಕೊಂಡು ಕೆಲವರು ಪ್ರಮುಖರು ಇದನ್ನೇ ಒಂದು ದುರುದ್ದೇಶ ಇಟ್ಕೊಂಡು ಕೆಲವರು ಕಾಯ್ಕೊಂಡಿರೋರು ಒಂದು ಅಸ್ತ್ರ ಸಿಕ್ತವ್ರಿಗೆ ಇದನ್ನ ಬಲಿಪಶು ಮಾಡಿದ್ರು ಅವರು. ಅವರೇನು ನಿರ್ಗತಿರಲ್ಲ, ಅವರು ಧೈರ್ಯವಂತರು. ಇವತ್ತು ಬೇಕಾಗಿರೋದು ಅವ್ರಿಗೆ ನಾವೆಲ್ಲರೂ ಅವ್ರ ಜೊತೆಗಿರ್ಬೇಕಷ್ಟೇ. ಯಾವತ್ತು ಬಡ ಜನತೆ ಎಲ್ಲ ವರ್ಗದವರು ನನ್ನ ಜೊತೆ ಇರಬೇಕು ಅಂತ ಬಯಸ್ತಾರೆ. ನಾವು ಯಾವತ್ತೂ KN ರಾಜಣ್ಣವ್ರ ಪರ ಇದ್ದೀವಿ. ಅವ್ರಿಗೇನಾದ್ರೂ ಅನ್ಯಾಯ ಆಗಿದೆ ಅಂತಂದ್ರೆ ನಾವೆಲ್ಲರೂ ಕೂಡ ಒಗ್ಗಟ್ಟಿರಾಗಿ ಸಂಘಟಿತರಾಗಿ ನಾವು ಹೋರಾಟ ಮಾಡಬೇಕಾಗುತ್ತೆ. ಅವ್ರಿಗೆ ಏನಿದು ಮಿನಿಸ್ಟರ್ಗೆ ಇದು ಸಚಿವ ಸ್ಥಾನದಿಂದ ತೆಗೆದಿದ್ದಾರೆ. ಕೂಡಲೇ ಈ ಮುಖಾಂತರ ನಾನು ತಿಳಿಸ್ತೀನಿ, ಇದು ಪೂರ್ವಭಾವಿ ಸಭೆ ಇದೆ. ಪೂರ್ವ ಸಭೆಯಲ್ಲಿ ನಾವು ನಿರ್ಣಯ ಏನು ತಗೊಂತೀವಿ, ಮುಂದೆ ಇದಕ್ಕೆ ಹೆಚ್ಚಿನ ಸಂಖ್ಯೆ ಬಹುಶಃ ಯಾವ ತಾಲೂಕಲ್ಲೂ ಮಾಡಿರ್ಬೋದು. ಕನಿಷ್ಠ ನಾವು ಏನ್ರಿ ಸತ್ಯನಾರಾಯಣ ಕನಿಷ್ಠ ಒಂದು 5,000 ಜನ ಆದ್ರೂ ಇರ್ಬೇಕು. ಕನಿಷ್ಠ ಅಂದ್ರೆ ನಾವು ಮಾಡಿದೀವಿ ಅಂದ್ರೆ ಒಂದು 5,000 ಜನ ಇಲ್ಲದ ಮೇಲೆ ನಾವು ಮಾಡೋದು ಬೇಡ. ಕನಿಷ್ಠ ಹೇಳೋದು ನಾನು, ಇದ್ರ ಮೇಲೆ ಆದ್ರೂ ಹೆಚ್ಚಿಗೆ ಆದ್ರೂ ಆಗ್ಬೋದು. ಮಾಡಿ ಇವತ್ತು ಅವ್ರು ಮಾಡಿರೋ ಕಾರ್ಯಕ್ರಮನ ಬರೀ ಕರ್ನಾಟಕ ರಾಜ್ಯ ಅಲ್ಲ, ರಾಷ್ಟ್ರ ಮಟ್ಟದಲ್ಲಿ ಕೂಡ ಅವರ ಕಾರ್ಯಕ್ರಮನ ಒಪ್ಕೊಂಡಿದೆ. ಯಾರೋ ಒಬ್ಬ ರೈತ ನಿರ್ಗತಿವಾಗಿ ಅವನು ಮರಣ ಹೊಂದಿದ್ರೆ ತಕ್ಷಣ ಅವ್ರಿಗೆ ಸಾಲ ಮನ್ನಾ ಮಾಡತಕ್ಕಂಥ ಕಾರ್ಯಕ್ರಮ ಎಲ್ಲಾದ್ರೂ ಇದೆಯಾ? ಅವರು DC bank ಅಧ್ಯಕ್ಷರಾಗಿದ್ದಂಥ ಸಮಯದಲ್ಲಿ SM Krishna ಅವರು ಮುಖ್ಯಮಂತ್ರಿ ಆಗಿದ್ರು ಅನ್ಸುತ್ತೆ. ಆ ಸಮಯದಲ್ಲಿ ನಮ್ಮ ಕಾಂಗ್ರೆಸ್ ಮರ್ಯಾದೆ ಉಳಿಸಿದ್ದಾರೆ, ಘನತೆಯನ್ನು ಉಳಿಸಿದ್ದಾರೆ. ಅವತ್ತು ಗೋಶಾಲೆಯನ್ನ ತರೆದು ಬರಗಾಲದಲ್ಲಿ ಬಡ ರೈತರ ಮೇವಿಲ್ದಲೆ ಎಲ್ಲ ಪಶುಗಳು ಇದ್ದಾಗ ಗೋಶಾಲೆಯನ್ನ ತೆಗೆದು DCC bank ಮುಖಾಂತರ ಸಹಾಯ ಹಸ್ತ ನೀಡಿದ್ದಾರೆ. ಅದನ್ನು ನಾವೆಲ್ಲರೂ ಸ್ಮರಿಸ್ಕೋಬೇಕು. ಇವತ್ತು ರೈತರು, ಎಲ್ಲಾ ವರ್ಗದ ರೈತರು ಕೂಡ ಸ್ಮರಿಸ್ಬೇಕು. ಎಲ್ಲಿ ಮಾಡಿದಾರೆ ಇದು? ದೇಶದಲ್ಲಿ ಎಲ್ಲರೂ ಮಾಡಿರೋದು ನೋಡಿದಿರಾ ನೀವು? ಅದು ಆ ಗೋಶಾಲೆಗೆ ಬಂದಂತ ರೈತರಿಗೆ ಊಟ, ವಸತಿ, ಈ ತರದ್ದೆಲ್ಲ ಒಂದು ಕಾರ್ಯಕ್ರಮ ಮಾಡಿ ಇನ್ನು ಅನೇಕ ಇದಾವೆ. ಅವರು ಇವತ್ತು ಕೊರೋನಾ ಸಂದರ್ಭದಲ್ಲಿ ಯಾರೇ ಇದು ಕೊರೋನಾ ಸಂದರ್ಭದಲ್ಲಿ ಇವತ್ತೇನಾದ್ರೂ DC ಬ್ಯಾಂಕಿಂದ ನೀಡಿದಂತ ಸಾಲುಗಳು ಏನಾದರೂ ತಗೊಂಡಿದ್ದಿದ್ರೆ ಇವತ್ತು ರೈತರು ವಿಷ ಕುಡಿದು ಸಾಯ್ಬೇಕಾಗಿತ್ತು ಇವತ್ತು. ಅಂತ ಪರಿಸ್ಥಿತಿಯಲ್ಲಿ KN ರಾಜಣ್ಣವರು ಯಾರಿಗೂ ಕೂಡ ಅದನ್ನ ಇದು ಮಾಡ್ದಂಗೆ ಪ್ರತಿಯೊಂದು ಸೊಸೈಟಿಯಲ್ಲಿ ನಾವೆಲ್ಲರೂ ಹೋದ್ರು ಕೂಡ ಇಲ್ಲ ಸೊಸೈಟಿಗೆ ಹಣ ಹಿಂಗೆ ಇದೆ, ತಕ್ಷಣ ಇದು ಇದು ರಾಜಣ್ಣವ್ರಿಗಾಗಿರೋ ಅನ್ಯಾಯ ಅಲ್ಲ. ಇವತ್ತು ಬಡ ಜನರಿಗೆ, ಬಡ ವರ್ಗದವ್ರಿಗೆ, ಎಲ್ಲ ವರ್ಗ, ಇಲ್ಲಿ ಜಾತಿ ಅನ್ನೋದಿಲ್ಲ, ಎಲ್ಲ ವರ್ಗ ಪಕ್ಷಾತೀತವಾಗಿ ಕೆಲಸ ಮಾಡಿದಂತ ರಾಜಣ್ಣವ್ರಿಗೆ ಇದು ಅನ್ಯಾಯ ಆಗಿರೋದು ಜಿಲ್ಲೆಗೆ.
ಮಾಡ್ತೀನಿ ಇರಿ. ಫೋನ್ ಮಾಡ್ತಿದ್ದೆ ಅವ್ರಿಗೆ.
ಆಮೇಲೆ ಕೆಲವೊಂದೆಲ್ಲ ರಾಜ್ಯ ಮಟ್ಟದಲ್ಲಿ ಸಿದ್ದರಾಮಯ್ಯನವರಿಗೆ ಸಲಹೆ ಕೊಡತಕ್ಕಂತ ಒಂದು ಶಕ್ತಿ ಅಂತದೇನಾದ್ರೂ ಇದ್ರೆ KN ರಾಜಣ್ಣವ್ರು ಒಬ್ಬರಿಗೆ ಇದ್ದಿದ್ದು ನೇರವಾಗಿ.
ರೈತರಿಗೆ ಒಂದು ಆ ಸಲಹೆ ತಗೊಂಡು ಇವತ್ತು ಸಹಕಾರಿ ಕ್ಷೇತ್ರದಲ್ಲಿ ಏನೋ ಒಂಚೂರು ಕಿಂಚಿತ್ತು ಒಂದು ಲೋಪ ಇಲ್ದಂಗೆ ನಡೆಸ್ಕೊಂಬಂದಿರೋ ಸಚಿವರನ್ನ ಇದ್ದಕ್ಕಿದ್ದಂಗೆ ಕಿತ್ತಾಕಿದಾರಲ್ಲ, ಇವ್ರೇನು ಭ್ರಷ್ಟಾಚಾರ ಮಾಡಿದಾರ, ಅನಾಚಾರ ಮಾಡಿದಾರ? ನೇರವಾಗಿ ಹಂಗಾರೆ ಮಾತಾಡಿದ್ರೆ ಇವತ್ತು ಪಕ್ಷದಲ್ಲಿದ ಹಂಗಾರೆ ಕಾಂಗ್ರೆಸ್ ಪಕ್ಷದಲ್ಲಿ ಇವತ್ತೆಲ್ಲ ಹಿಂದುಳಿದ ವರ್ಗ ಇದೇ, ಹಿಂದುಳಿದ ವರ್ಗದವರ ಓಟ್ಗಳೇ ಇವತ್ತೆಲ್ಲ ಇರೋದು. ನೇರವಾಗಿ ಏನಾರ ಮಾತಾಡಿದ್ರೆ ಹಂಗಾರೆ ನಮ್ಗೆ ಇನ್ನ ಏನೇನ್ ಮಾಡ್ತಾರಂತ ಭಯ. ಯಾಕಂದ್ರೆ ಅಂತ ಪ್ರಭಾವ ಇರತಕ್ಕಂಥ ರಾಜಣ್ಣವ್ರಿಗೆ ಈ ಮಟ್ಟಕ್ಕೆ ಆಗೈತೆ ಅಂದ್ರೆ ನಾವು ಬೇರೆ ಸಣ್ಣ ಪುಟ್ಟ ಕೋಮ್ನವ್ರು ಇರ್ಬೋದು, ಬಡವರ್ಗದವ್ರು ಇರ್ಬೋದು, ಹೆಂಗಪ್ಪ ನಾವು ನೇರವಾಗಿ ಮಾತಾಡಿದ್ರೆ ನಮ್ಮನ್ನೇನು ಬಲಿಪಶು ಮಾಡ್ತಾರಾ ಅನ್ನೋ ಒಂದು ಇದಾಗುತ್ತೆ. ನಾವು ಕೂಡ ಅವರ ಪಾಳ್ಯದಲ್ಲೇ ಬೆಳೆದಿದ್ದೀವಿ, ನಮಗೂ ಧೈರ್ಯ ಇದೆ, ನಮಗೇನು ಯಾರ ಭಯ ಇಲ್ಲ, ಯಾರಿಂದನೂ ನಮಗೇನು ಆಗಬೇಕು ಅನ್ನೋ ನಾವು ಪ್ರಮೇಯ ಇಟ್ಕೊಂಡು ಮಾತಾಡಲ್ಲ. ನಾಳೆದಿಂದ ನಮ್ಗೆ ಯಾವ ಅಧಿಕಾರನೂ ಬೇಡ, ನಮಗೆ KN ರಾಜಣ್ಣವ್ರನ್ನ ಸಚಿವ ಸ್ಥಾನಕ್ಕೆ ತಗೋಬೇಕು. ಅವ್ರ ಪರವಾಗಿ ನಾವೆಲ್ಲರೂ ಕೂಡ ಹಿಂದುಳಿದ ವರ್ಗದವರು, ಆಮೇಲೆ ಬಡವರ್ಗದ ಜನರು, ಇವತ್ತೆಲ್ಲ ಜಾತಿಯರು ಇದ್ದಾರೆ, ಕುಂಚಿಟಿಗ ಜನಾಂಗದವ್ರು ಇದ್ದಾರೆ, ಹಿಂದುಳಿದವರು ಇದ್ದಾರೆ, ದಲಿತ ಸಮಾಜದವರು ಇದ್ದಾರೆ, ಎಲ್ಲರೂ ಇವತ್ತು ನೀವು ಮನಸ್ಸು ಮಾಡಿ ನಾವು ಏನು ಇಲ್ಲೇ ತೀರ್ಮಾನ ಆಗಲಿ, ಯಾವತ್ತು ನಾವು ಮಾಡಬೇಕು ಅಂತ ನಾವು ತೀರ್ಮಾನ ಮಾಡಿ ಕನಿಷ್ಠ ಒಬ್ಬೊಬ್ಬ ನೀವು ಬಂದಿರೋ ಮುಖಂಡರುಗಳು ಬಂದ್ರೆ ನಾವು 5,000 ಅಲ್ಲ, ಇನ್ನ ಜಾಸ್ತಿ ಜನ ಸೇರ್ತೀವಿ. ನಾವು ಹೇಳ್ಕೊಳಕ್ ಹೋಗಲ್ಲ, ನಾವು ಎಷ್ಟು ಸೇರಿಸ್ಬೇಕೋ ನಮ್ಮ ಗೌರವ, ನಾವೇನು ಇಲ್ಲಿ ಉಳಿಸ್ಬೇಕೋ ಅದನ್ನ ನಾನು ಈ ಸಂದರ್ಭದಲ್ಲಿ ನಾನು ಎಲ್ಲರೆದುರಿಗೂ ಕೈ ಎತ್ತಿ ಹೇಳ್ತಾ ಇದ್ದೀನಿ. ನಮ್ಮ ಶಕ್ತಿ ಮೀರಿ ನಾನು ಜನ ಸೇರಿಸ್ಕೊಂತೀವಿ ಇತ್ತು ನಾನು ಈ ಸಂದರ್ಭದಲ್ಲಿ ಪುರಸಭೆಯಲ್ಲಿ ಹೇಳ್ತೇನೆ.